AKASHVANI Madikeri.
ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು, ಗಂಧದ ಗೂಡಿದು ಕಲೆಗಳ ತೌರಿದು, kannada ನಾಡಿದು ಚಿನ್ನದ ಮಣ್ಣಿದು.
ಕರುನಾಡ ಕನ್ನಡಿ, karnataka ದ ಜಿಲ್ಲೆಗಳ ಪರಿಚಯಾತ್ಮಕ ಕಾರ್ಯಕ್ರಮ. ಕೇಳಿ ಕರುನಾಡ ಕನ್ನಡಿ.
ಪ್ರಿಯ ಕೇಳುಗರೆ, ಕರುನಾಡ ಕನ್ನಡಿ ಇಂದಿನ ಕಾರ್ಯಕ್ರಮದಲ್ಲಿ karnataka ದ ಕೆಲವೊಂದು ಪ್ರವಾಸಿ ತಾಣಗಳನ್ನು ಸಂಕ್ಷಿಪ್ತವಾಗಿ ಪರಿಚಯ ಮಾಡಿಕೊಳ್ಳೋಣ. ರಾಜಧಾನಿ ಬೆಂಗಳೂರು ನಗರದಲ್ಲಿ ವಿಧಾನಸೌಧ, ಕಬ್ಬನ್ ಪಾರ್ಕ್, ಲಾಲ್ಬಾಗ್, ಬೆಂಗಳೂರು ಅರಮನೆ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಐತಿಹಾಸಿಕ ಗವಿ ಗಂಗಾಧರೇಶ್ವರ ಇತರ ದೇವಸ್ಥಾನಗಳು ಆಕರ್ಷಣೀಯವಾಗಿವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ದೇವನಹಳ್ಳಿಯ ಕಲ್ಲಿನ ಕೋಟೆ, ಪ್ರಕೃತಿ ನಿರ್ಮಿತ ಪಾರಿವಾಳ ಗುಡ್ಡ, ದಕ್ಷಿಣದ ಕಾಶಿ ಅಂತಲೇ ಪ್ರಸಿದ್ಧವಾದ ಶಿವಗಂಗೆ ಬೆಟ್ಟ ಪ್ರಧಾನವಾಗಿ ಮನಸೆಳೆಯುತ್ತವೆ. 70ರ ದಶಕದಲ್ಲಿ ಬಾಲಿವುಡ್ನಲ್ಲಿ ಸಂಚಲನ ಮೂಡಿಸಿದ ಸಿನಿಮಾ ಶೋಲೆ. ಈ ಸಿನಿಮಾದ ಶೂಟಿಂಗ್ ನಡೆದ ರಾಮನಗರದ ರಾಮದುರ್ಗ ಬೆಟ್ಟ ಅಥವಾ ರಾಮದೇವರ ಬೆಟ್ಟ, ಜೀವನದಿ ಕಾವೇರಿಯಿಂದ ಸೃಷ್ಟಿಯಾದ ಮೇಕೆದಾಟು ರಾಮನಗರ ಜಿಲ್ಲೆಯ ಪ್ರಮುಖ ಪ್ರವಾಸಿ ತಾಣಗಳು. ಕೋಲಾರದ ಚಿನ್ನದ ಗಣಿ, ಅಂತರಗಂಗೆ ನದಿ, ಶ್ರುತಶೃಂಗ ಪರ್ವತ ಶ್ರೇಣಿ, ಕೋಟಿಲಿಂಗೇಶ್ವರ ಕ್ಷೇತ್ರ ಹೆಸರಾಗಿವೆ. ಚಿಕ್ಕಬಳ್ಳಾಪುರದಲ್ಲಿ ಪ್ರಸಿದ್ಧ ಗಿರಿಧಾಮ ನಂದಿ ಬೆಟ್ಟ, ದಕ್ಷಿಣ ಭಾರತದ ಜಲಿಯನ್ವಾಲಾ ಬಾಗ್ ಅಂತಲೇ ಖ್ಯಾತವಾದ ವಿದುರಾಶ್ವತ್ಥ, ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹುಟ್ಟೂರಾದ ಮುದ್ದೇನಹಳ್ಳಿಯ ವಸ್ತು ಸಂಗ್ರಹಾಲಯ, ಬಯಲು ಸೀಮೆಯಲ್ಲಿ ಅಪರೂಪವಾದ ಜಡಮಡಗು ಜಲಪಾತ ಈ ಜಿಲ್ಲೆಯ ರಮಣೀಯ ದೃಶ್ಯಕಾವ್ಯಗಳು. ತುಮಕೂರು ಜಿಲ್ಲೆಯಲ್ಲಿ ಸಿದ್ಧಗಂಗಾ ಮಠ, ದೇವರಾಯನ ದುರ್ಗ, ಹುಲಿಯೂರು ದುರ್ಗ, ಹುತ್ರಿದುರ್ಗ ಮುಖ್ಯ ತಾಣಗಳಾಗಿವೆ. ಸಕ್ಕರೆ ಜಿಲ್ಲೆಯಾದ ಮಂಡ್ಯದಲ್ಲಿ ಐತಿಹಾಸಿಕ ಕೋಟೆಗಳು, ಜಲಪಾತ, ಕುಂತಿ ಬೆಟ್ಟ, ಮೇಲುಕೋಟೆಯ ಶ್ರೀ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ, ಆದಿಚುಂಚನಗಿರಿ ಕ್ಷೇತ್ರ, ರಂಗನತಿಟ್ಟು ಪಕ್ಷಿಧಾಮ, krishna Raja sagara, ಶ್ರೀರಂಗಪಟ್ಟಣದ ಬೇಸಿಗೆ ಅರಮನೆ, ದರಿಯಾ ದೌಲತ್ ಕೋಟೆ, ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ ಪ್ರಮುಖ ಪ್ರವಾಸಿ ತಾಣಗಳು.
ಕಾವೇರಿಯನ್ನು ಹರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡದಿದ್ದರೆ, ಕನ್ನಂಬಾಡಿಯ ಕಟ್ಟದಿದ್ದರೆ, ಬಂಗಾರ ಬೆಳೆವ ಹೊನ್ನಾಡು, ಆ ಬಂಗಾರ ಬೆಳೆವ ಹೊನ್ನಾಡು ಆಗುತ್ತಿತ್ತೇ ಈ ನಾಡು. ಕನ್ನಡ ಸಿರಿನಾಡು, ನಮ್ಮ ಕನ್ನಡ ಸಿರಿನಾಡು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
karnataka ದ ಸಾಂಸ್ಕೃತಿಕ ನಗರ ಅಂತಲೇ ಪ್ರಸಿದ್ಧವಾದ ಮೈಸೂರಿನಲ್ಲಿ ಮೈಸೂರು ಅರಮನೆ, ಮೃಗಾಲಯ, ಚಾಮುಂಡಿ ಬೆಟ್ಟ, ನಂದಿ ಬೆಟ್ಟ, ಚುಂಚನಕಟ್ಟೆ ಜಲಪಾತ ಪ್ರವಾಸಿಗರ ಮೆಚ್ಚಿನ ಸ್ಥಳಗಳಾಗಿವೆ. ಭಾರತದ ಸ್ಕಾಟ್ಲ್ಯಾಂಡ್, ದಕ್ಷಿಣದ ಕಾಶ್ಮೀರ ಅಂತೆಲ್ಲ ಕರೆಸಿಕೊಂಡಿರುವ ಕೊಡಗು ಪ್ರಕೃತಿ ಸೌಂದರ್ಯಕ್ಕೆ ಹೆಸರಾಗಿದೆ. ಮಡಿಕೇರಿಯ ರಾಜಾಸೀಟ್, ತಲಕಾವೇರಿ, ಮಲ್ಲಳ್ಳಿ ಜಲಪಾತ, ಕಾವೇರಿ ನಿಸರ್ಗಧಾಮ ಇಲ್ಲಿನ ಪ್ರಮುಖ ಆಕರ್ಷಣೆಗಳು. karnataka ದ ಅತ್ಯುನ್ನತ ಪರ್ವತ ಶಿಖರ ಮುಳ್ಳಯ್ಯನಗಿರಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ. karnataka ದ ಊಟಿ ಅಂತಲೇ ಪ್ರಖ್ಯಾತವಾದ ಕೆಮ್ಮಣ್ಣುಗುಂಡಿ ಗಿರಿಧಾಮ, ಅನೇಕ ಜಲಪಾತಗಳು ಚಿಕ್ಕಮಗಳೂರು ಜಿಲ್ಲೆಯಲ್ಲಿವೆ. ದಕ್ಷಿಣ ಭಾರತದ ಚಿರಾಪುಂಜಿ ಅಂತಲೇ ಖ್ಯಾತಿಯಾದ ಆಗುಂಬೆ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಮಂಡಗದ್ದೆ ಗುಡವಿ ಪಕ್ಷಿಧಾಮ, ಪ್ರಖ್ಯಾತ ಜೋಗ್ ಜಲಪಾತ, ಕೆಳದಿ ಶಿವಪ್ಪನಾಯಕನ ಅರಮನೆ ಶಿವಮೊಗ್ಗ ಜಿಲ್ಲೆಯಲ್ಲಿನ ಪ್ರವಾಸಿ ತಾಣಗಳು. ದಕ್ಷಿಣ ಕನ್ನಡ ಜಿಲ್ಲೆಯ ಸೋಮೇಶ್ವರ, ಉಲ್ಲಾಳ, ಪಣಂಬೂರು ಕಡಲ ತೀರಗಳು ಆಕರ್ಷಣೀಯವಾಗಿವೆ. ವೇಣೂರಿನ ಬಾಹುಬಲಿ ಮೂರ್ತಿ, ಮೂಡಬಿದ್ರೆಯ ಜೈನ ಬಸದಿ, ಪಿಲಿಕುಳದ ನಿಸರ್ಗಧಾಮ, ಧರ್ಮಸ್ಥಳದ ದೇವಸ್ಥಾನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಣಸಿಗುವ ಪ್ರಮುಖ ಪ್ರವಾಸಿ ತಾಣಗಳು. ಉಡುಪಿ ಜಿಲ್ಲೆಯಲ್ಲಿ ಸೈಂಟ್ ಮೇರೀಸ್ ದ್ವೀಪ, ಮರವಂತೆ, ಮಲ್ಪೆ, ಕಾಪು ಬೀಚ್ಗಳು, ಕಾರ್ಕಳದ ಗೊಮ್ಮಟೇಶ್ವರ ಮೂರ್ತಿ ಇತ್ಯಾದಿಗಳಿವೆ.
ಮೈಸೂರಿನಲ್ಲಿ ಮಲ್ಲಿಗೆ ಹೂವು ಉಂಟಮ್ಮ, ಮಂಗಳೂರಿನಲ್ಲಿ ಭಾರಿ ಕಡಲು ಉಂಟಮ್ಮ, ಕೋಲಾರದಲ್ಲಿ ಚಿನ್ನದ ಗಣಿಯೇ ಉಂಟಮ್ಮ, ಈ ಊರಲ್ಲಿ ಏನುಂಟು ನೀನೇ ಹೇಳಮ್ಮ.
ಚಿತ್ರದುರ್ಗದ ಕಲ್ಲಿನ ಕೋಟೆ ಯಾರಿಗೆ ಗೊತ್ತಿಲ್ಲ? ಒನಕೆ ಓಬವ್ವನ ಕಿಂಡಿ, ಪ್ರಾಚ್ಯವಸ್ತು ಸಂಗ್ರಹಾಲಯ ಚಿತ್ರದುರ್ಗದಲ್ಲಿನ ಪ್ರವಾಸಿಗರ ನೆಚ್ಚಿನ ತಾಣಗಳು. ದಾವಣಗೆರೆಗೆ ಹೋದರೆ ಚಂದಗಿರಿ ಕೋಟೆ, ಉಚ್ಚಂಗಿ ದುರ್ಗ, ಹಲವಾರು ದೇವಸ್ಥಾನಗಳನ್ನು ಕಾಣಬಹುದಾಗಿದೆ. ಬಳ್ಳಾರಿಯಲ್ಲಿ ಹಾಗೂ ವಿಜಯನಗರದಲ್ಲಿ ಉತ್ತರ karnataka ದ ಕಾಶ್ಮೀರ ಅಂತಲೇ ಪ್ರಸಿದ್ಧವಾದ ಸಂಡೂರು, ಐತಿಹಾಸಿಕ ವಿಜಯನಗರ ರಾಜಧಾನಿಯಾಗಿ ಮೆರೆದ ಹಂಪಿ, ಬಳ್ಳಾರಿ ಕೋಟೆ, ದರೋಜಿ ಕರಡಿಧಾಮ, ತುಂಗಭದ್ರಾ ಅಣೆಕಟ್ಟು ಹೆಸರುವಾಸಿಯಾಗಿವೆ.
ಹಾವೇರಿಯಲ್ಲಿ ಕಾಗಿನೆಲೆಯ ಕನಕದಾಸರ ಪೀಠ, ಐತಿಹಾಸಿಕ ಹೆಗ್ಗೇರಿಕೆರೆ, ದೇಶದ ಎರಡನೇ ಅತಿದೊಡ್ಡ ನವಿಲುಧಾಮವಾದ ಬಂಕಾಪುರ ನವಿಲುತಾಣ, ಐತಿಹಾಸಿಕ ಬಂಕಾಪುರದ ಕೋಟೆ, ಕೃಷ್ಣ ಮೃಗಧಾಮ ಪ್ರೇಕ್ಷಣೀಯ ಸ್ಥಳಗಳು. ಉತ್ತರ ಕನ್ನಡ ಜಿಲ್ಲೆ ಜಲಪಾತಗಳ ಜಿಲ್ಲೆ ಅಂತಲೇ ಪ್ರಸಿದ್ಧವಾಗಿದೆ. ಕಾರವಾರದ ಸಮುದ್ರ ತೀರ, ಜಲಧಾರೆಗಳಾದ ನಾಗರಮಣಿ ಜಲಪಾತ, ಉಂಚಳ್ಳಿ ಜಲಪಾತ, ಬುರುಡೆ ಜಲಪಾತ ಈ ಜಿಲ್ಲೆಯ ರಮಣೀಯ ದೃಶ್ಯಗಳು. ಬಂದರು, ಕಾಳಿ ಸೇತುವೆ, ಸದಾಶಿವ ಗುಡ್ಡ ಕೋಟೆ, ಕೊಂಕಿಕೋಟೆ, ಉಳವಿ ಕ್ಷೇತ್ರ, ಯಾಣ ಪ್ರಸಿದ್ಧಿಯನ್ನ ಹೊಂದಿದೆ. ಸಾತೊಡ್ಡಿ ಜಲಪಾತ, ಮುರುಡೇಶ್ವರ ಬೀಚ್, ಮತ್ತಿಘಟ್ಟ ಜಲಪಾತ ಹೀಗೆ ಒಂದಲ್ಲ ಹಲವಾರು ಪ್ರವಾಸಿ ಕೇಂದ್ರಗಳನ್ನು ಈ ಜಿಲ್ಲೆ ಹೊಂದಿದೆ. ಆ ರಂಕುಶಮಿಟ್ಟೊಡಂ ನೆನವುದೆನ್ನ ಮನಂ ಬನವಾಸಿ ದೇಶಮಂ ಎಂದು ಪಂಪನು ಹಾಡಿ ಹೊಗಳಿರುವ ಬನವಾಸಿ ಐತಿಹಾಸಿಕ ಸ್ಥಳವಾಗಿದೆ.
ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ, ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ. ರನ್ನನು ರಚಿಸಿದ ಹೊನ್ನಿನ ನುಡಿಯು, ಪಂಪನು ಹಾಡಿದ ಚಿನ್ನದ ನುಡಿಯು, kannada ತಾಯಿಯು ನೀಡಿದ ವರವು ಸುಮಧುರ ಸುಂದರ ನುಡಿಯೋ, ಆಹ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ kannada ಸವಿನುಡಿಯೋ.
ಉತ್ತರ karnataka ದ ಸಾಂಸ್ಕೃತಿಕ ರಾಜಧಾನಿ ಅಂತಲೇ ಪ್ರಸಿದ್ಧವಾದ ಧಾರವಾಡದಲ್ಲಿ ಧಾರವಾಡ ಕೋಟೆ, ಬೂದನಗುಡ್ಡ, ಉಣಕಲ್ ಕೆರೆ, ನೀರಸಾಗರ ಮುಂತಾದ ಪ್ರವಾಸಿ ತಾಣಗಳಿವೆ. ಕಣ್ಣಿದ್ದರೆ ಹಂಪಿ ನೋಡು, ಕಾಲಿದ್ದರೆ ಕನಕಗಿರಿ ನೋಡು ಈ ಮಾತಿಗೆ ಸಾಕ್ಷಿಯಾದ ಕೊಪ್ಪಳ ಜಿಲ್ಲೆಯ ಕನಕಗಿರಿ ಎರಡನೇ ತಿರುಪತಿ ಎಂದು ಪ್ರಸಿದ್ಧವಾಗಿದ್ದು ಕೋಟಿ ಲಿಂಗಗಳ ಪುರವಾಗಿದೆ. ಕೊಪ್ಪಳ ಕೋಟೆ, ಗವಿಮಠ, ಕಪಿಲತೀರ್ಥ ಜಲಪಾತ, ತಾವರೆ ಹೊಂಡ ಮುಂತಾದ ಸ್ಥಳಗಳಿಂದ ಕೊಪ್ಪಳದಲ್ಲಿ ಕಾಣಬಹುದಾಗಿದೆ. ಆದಿಕವಿ ಪಂಪ ಗದಗ ಜಿಲ್ಲೆಯ ಪುಲಿಗೆರೆಯಲ್ಲಿ ಕಾವ್ಯರಚನೆ ಮಾಡಿದ ಎಂದು ಹೇಳಲಾಗಿದೆ. ಕುಮಾರವ್ಯಾಸನ ಊರು ಗಜೇಂದ್ರಗಢದ 7 ಬೆಟ್ಟಗಳ ಸಂಗಮ ಗದಗ ಜಿಲ್ಲೆಯ ವೈಶಿಷ್ಟ್ಯಗಳು. ಬೆಳಗಾವಿ ಜಿಲ್ಲೆಯ ಗೋಕಾಕ್ ಜಲಪಾತ ಪ್ರಸಿದ್ಧ ಕೇಂದ್ರ. ಬೆಳಗಾವಿ ಕೋಟೆ, ದಕ್ಷಿಣದ ವಾರಣಾಸಿ ಎಂದು ಖ್ಯಾತಿಯಾದ ಹೂಲಿ, ಘಟಪ್ರಭಾ ಪಕ್ಷಿಧಾಮ, ಸವದತ್ತಿ ಕೋಟೆ ಇತ್ಯಾದಿ ಪ್ರವಾಸಿ ತಾಣಗಳು ಬೆಳಗಾವಿ ಜಿಲ್ಲೆಯಲ್ಲಿದೆ. ಬಸವಣ್ಣನವರ ಐಕ್ಯ ಸ್ಥಳವಾದ ಕೂಡಲ ಸಂಗಮ ಕ್ಷೇತ್ರ ಇರುವ ಜಿಲ್ಲೆಯೇ ಬಾಗಲಕೋಟೆ. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇಲ್ಲಿಯ ಐತಿಹಾಸಿಕ ಚಾಲುಕ್ಯರ ಗುಹಾಂತರ ದೇವಾಲಯಗಳು ಪ್ರಮುಖ ಆಕರ್ಷಣೆಯಾದರೆ ಆಲಮಟ್ಟಿ ಹಿನ್ನೀರಿನ ನೈಸರ್ಗಿಕ ಪಕ್ಷಿಧಾಮ, ಮೊಘಲ್ ಉದ್ಯಾನ ಇತರ ಸ್ಥಳಗಳು.
ಕನ್ನಡ ನಾಡಿನ ಚೆಲುವಿಗೆ ಒಲಿದು ಹಾಡುವೆ ನಾ ಹಾಡು, ಎದೆ ತುಂಬಿ ಬಂದ ಹಾಡು. ಕನ್ನಡ ನಾಡು ಸುವರ್ಣ ಬೀಡು, ಮುತ್ತು ಹರಿವ ಜಾಡು. ಕನ್ನಡ ನಾಡಿನ ಚೆಲುವಿಗೆ ಒಲಿದು ಹಾಡುವೆ ನಾ ಹಾಡು, ಎದೆ ತುಂಬಿ ಬಂದ ಹಾಡು. ಬೇಲೂರಿನ ಶಿಲೆ ಶಿಲ್ಪಿಗಳ ಕಲೆ ಸಂಮೋಹನವಾಗಿ,
ಮಲೆನಾಡಿನ ಸಿರಿ ಜಲಪಾತದ ಝರಿ ಸಂಕೀರ್ತನವಾಗಿ.
ಬೇಲೂರಿನ ಶಿಲೆ ಶಿಲ್ಪಿಗಳ ಕಲೆ ಸಂಮೋಹನವಾಗಿ, ಮಲೆನಾಡಿನ ಸಿರಿ ಜಲಪಾತದ ಝರಿ ಸಂಕೀರ್ತನವಾಗಿ, ಹಾಡಿದೆ ಜುಳು ಜುಳು ಮಂಜುಳ ಗೀತೆಯ ಸ್ಫೂರ್ತಿಯ ಸೆಲೆಯಾಗಿ. ಕರುನಾಡಿನ ಈ ಕಣ ಕಣವನ್ನು ಮಾಡಿದೆ ಕವಿಯಾಗಿ. ಕನ್ನಡ ನಾಡು ಸುವರ್ಣ ಬೀಡು, ಮುತ್ತು ಹರಿವ ಜಾಡು. ಕನ್ನಡ ನಾಡಿನ ಚೆಲುವಿಗೆ ಒಲಿದು ಹಾಡುವೆ ನಾ ಹಾಡು, ಎದೆ ತುಂಬಿ ಬಂದ ಹಾಡು.
ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರು ಕೋಟೆ, kannada ನಾಡು ಚಿನ್ನದ ಬೀಡು ಖ್ಯಾತಿಗೆ ಕಾರಣವಾದ ಹಟ್ಟಿ ಚಿನ್ನದ ಗಣಿ, ರಾಯಚೂರು ಶಾಖೋತ್ಪನ್ನ ಕೇಂದ್ರ, ಮುದಗಲ್ಲು ಕೋಟೆ, ರಾಮಲಿಂಗೇಶ್ವರ ದೇವಸ್ಥಾನ ಹೆಸರಾಂತ ಸ್ಥಳಗಳು. ಆಗಿನ ಬಿಜಾಪುರ, ಇಂದಿನ ವಿಜಯಪುರದಲ್ಲಿ ಪ್ರಮುಖ ಆಕರ್ಷಣೆ ಗೋಲಗುಂಬಜ್, ಕಪ್ಪು ತಾಜ್ ಮಹಲ್ ಅಂತ ಕರೆಯಲ್ಪಡುವ ಇಬ್ರಾಹಿಂ ರೋಜಾ, ಬಸವಣ್ಣನವರ ಜನ್ಮಸ್ಥಳ ಬಸವನ ಬಾಗೇವಾಡಿ ಮಠ ಹಾಗೂ ನವಿಲುಗಳಿಂದ ಪ್ರಸಿದ್ಧವಾದ ಇಂಚಗೇರಿ ವಿಜಯಪುರದ ಆಕರ್ಷಣೀಯ ತಾಣಗಳು. ಸಗರನಾಡು ಎಂದು ಹೆಸರಾದ ಯಾದಗಿರಿಯಲ್ಲಿ ಯಾದಗಿರಿ ಕೋಟೆ ಪ್ರೇಕ್ಷಣೀಯ ಸ್ಥಳವಾಗಿದೆ. ಬೀದರ್ನಲ್ಲಿ ಬೀದರ್ ಕೋಟೆ ಪ್ರವಾಸಿಗರು ನೋಡಬಹುದಾದ ಸ್ಥಳವಾಗಿದ್ದು, ಬೀದರ್ ಜಿಲ್ಲೆ ಗೋದಾವರಿ ಜಲಾನಯನ ಪ್ರದೇಶದ ವ್ಯಾಪ್ತಿಯಲ್ಲಿರುವ ಏಕೈಕ ಜಿಲ್ಲೆಯಾಗಿದೆ. ಹೀಗೆ karnataka ವು ನಿಸರ್ಗ ಸೌಂದರ್ಯ, ಸಾಹಿತ್ಯ, ಸಾಂಸ್ಕೃತಿಕ ವೈಭವದ ಜೊತೆಗೆ ಪ್ರವಾಸಿ ತಾಣಗಳಿಗೂ ಹೆಸರಾದ ರಾಜ್ಯವಾಗಿದೆ.
ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು, ಗಂಧದ ಗೂಡಿದು ಕಲೆಗಳ ತೌರಿದು, ಕನ್ನಡ ನಾಡಿದು ಚಿನ್ನದ ಮಣ್ಣಿದು.
ಕರುನಾಡ ಕನ್ನಡಿ karnataka ದ ಜಿಲ್ಲೆಗಳ ಪರಿಚಯಾತ್ಮಕ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಪಡಿಸಿದವರು BS Rafiq Ahmed. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.